ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಈ ಧನುರ್ಮಾಸದಲ್ಲಿ ನಾವು ವೈಕುಂಠ ಏಕಾದಶಿ ಬಗ್ಗೆ ಮಾತಾಡಿದ್ವಿ, ಧನುರ್ಮಾಸದ ಪೂಜೆಯ ಬಗ್ಗೆ ಮಾತಾಡಿದ್ವಿ. ಸಂಕ್ರಾಂತಿ, ಮಕರ ಸಂಕ್ರಾಂತಿ ಅಂದ್ರೆ ಸೂರ್ಯನು ಮಕರ ರಾಶಿಯನ್ನು ಪ್ರವೇಶ ಮಾಡುವಂತಹ ಒಂದು ಪರ್ವ ದಿನ ಇದು. ಅತ್ಯಂತ ಶುಭ ದಿನ, ಅತ್ಯಂತ ಒಳ್ಳೆಯದು ನಮ್ಮ ಹಿಂದೂಗಳಿಗೆ. ಈ ಒಂದು ಸಂಕ್ರಾಂತಿ ದಿನ ಸುಗ್ಗಿ ಅಂತ ಏನ್ ಹೇಳ್ತೀವಿ, ಈ ಹಬ್ಬ ಸುಗ್ಗಿ ಹಬ್ಬ ವಿಶೇಷವಾಗಿ ಎಲ್ಲ ಮನೆಗಳಲ್ಲೂ ಸಹ ಮಾಡ್ತಕ್ಕಂಥದ್ದು. ಧನಧಾನ್ಯ ಸಮೃದ್ಧಿಯನ್ನ ನಾವು ಅದಕ್ಕೆ ಕೃತಜ್ಞತೆಯನ್ನ ಸೂಚಿಸ್ತಕ್ಕಂಥದ್ದು, ಹೊಸ ಬಟ್ಟೆಯನ್ನ ತೊಟ್ಕೊಳ್ತಕ್ಕಂಥದ್ದು, ಸ್ನಾನ ಮಾಡಿ ಸೂರ್ಯನಿಗೆ ನಮಸ್ಕಾರವನ್ನ ಮಾಡ್ತಕ್ಕಂಥದ್ದು, ಹಾಗೆ ಎಳ್ಳು ಬೆಲ್ಲವನ್ನ ಕೊಟ್ಟು ಒಳ್ಳೆ ಮಾತಾಡಿ ಅಂತ ಹೇಳ್ತಕ್ಕಂಥದ್ದು. ವಿಶೇಷವಾದ ದಿನ ಇದಾಗಿರೋದ್ರಿಂದ ಎಲ್ಲ ಕಷ್ಟಗಳನ್ನ ದೂರ ಮಾಡ್ಕೊಳ್ತಕ್ಕಂಥದ್ದು. ಚಳಿಗಾಲ ಇದಾಗಿರೋದ್ರಿಂದ ಎಳ್ಳು ಬೆಲ್ಲ ತಿಂದು ಆರೋಗ್ಯವಾಗಿಯೂ ಸಹ ಇರುವಂತ ದಿನ. ಆರೋಗ್ಯವನ್ನ ನಾವು ಹೆಂಗ್ ಕಾಪಾಡ್ಕೊಳ್ಬೇಕು ಅನ್ನೋದು ನಮ್ಮ ಶಾಸ್ತ್ರಗಳಲ್ಲಿ, ಆಯುರ್ವೇದದಲ್ಲಿ ಬಂದಿರತಕ್ಕಂಥದ್ದು. ಹಾಗೆ ಹಬ್ಬಗಳು ಸಹ ಆ ಒಂದು ರೀತಿನಲ್ಲಿ ಆಚರಣೆ ಮಾಡಿ ನಮ್ಮ ದೈಹಿಕ ಆರೋಗ್ಯ, ಮಾನಸಿಕ ಆರೋಗ್ಯವನ್ನು ಕಾಪಾಡ್ಕೊಳ್ತಕ್ಕಂಥದ್ದು. ಹಾಗೆ ನಮ್ಮ ಜೀವನದಲ್ಲಿ ಸಹ ಎಲ್ಲ ಖನಿಜ ಸಂಪತ್ತುಗಳು ನಮ್ಗೆ ಬೇಕು, ಅಷ್ಟೈಶ್ವರ್ಯ ನಮಗೆ ಬೇಕು, ಕಷ್ಟ ನಿವಾರಣೆ ಆಗ್ಬೇಕು, ದೃಷ್ಟಿ ದೋಷಗಳು ನಿವಾರಣೆ ಆಗ್ಬೇಕು, ಬೇಡವಾದ ನೆಗೆಟಿವ್ ಎನರ್ಜಿ ದೂರ ಆಗ್ಬೇಕು, ಆರ್ಥಿಕ ಸಮಸ್ಯೆಗಳು ದೂರ ಆಗ್ಬೇಕು, ಕೈಯಲ್ಲಿ ಹಣ ನಿಲ್ಲಬೇಕು, ಸಾಲಗಳು ಇರಬಾರ್ದು, ನಾವು ಊಹಿಸದೆ ಇರ್ತಕ್ಕಂತಹ ರೀತಿನಲ್ಲಿ ಹಣ ಬರಬೇಕು, ನಾವು ಪಟ್ಟ ಶ್ರಮಕ್ಕೆ ತಕ್ಕ ಫಲ ಬರಬೇಕು. ಈ ರೀತಿ ಎಷ್ಟೊಂದು ಯೋಚನೆ ಮಾಡ್ತಾ ಇರ್ತಾರೆ. ಹಾಗಾದ್ರೆ ಏನ್ ಮಾಡ್ಬೇಕು ಅಂತದಕ್ಕೆಲ್ಲದಕ್ಕೂ ಸಹ ಈ ಮಕರ ಸಂಕ್ರಾಂತಿ ದಿನ ಒಂದು ಸುವರ್ಣ ಸಮಯ ಅಂತ ಹೇಳ್ಬೋದು. ಈ ಸಮಯದಲ್ಲಿ ಯಾರೆಲ್ಲ ಇದನ್ನು ಮಾಡ್ಕೊಳ್ತಾರೋ ಅವ್ರಿಗೆ ಹಿಂದೆ ತಿರುಗಿ ನೋಡುವಂತ ಅವಕಾಶ ಬರೋದೇ ಇಲ್ಲ. ಅಷ್ಟು ಮುಂದೆ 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 ಹೋಗ್ತಾ ಇರ್ತಾರೆ. ಯಾಕಂದ್ರೆ ಎಷ್ಟೊಂದು ಕಷ್ಟಗಳನ್ನ ಪಟ್ಕೊಂಡಿರ್ತಾರೆ, ಎಷ್ಟೊಂದು ಪೂಜೆ ಪುನಸ್ಕಾರ ಮಾಡ್ತಾ ಇರ್ತಾರೆ. ಆದ್ರೂ ಸಹ ಯಾಕೆ ಇಷ್ಟು ಕಷ್ಟ ಬರುತ್ತೆ ಅಂದ್ರೆ ನಿಗದಿತ ಸಮಯದಲ್ಲಿ ಸರಿಯಾದ ರೀತಿನಲ್ಲಿ ತಿಳ್ಕೊಂಡು ಅರ್ಥ ಮಾಡ್ಕೊಂಡು ಮಾಡೋದಿಲ್ಲ. ಎಷ್ಟೊಂದ್ ಜನಕ್ಕೆ ಆರೋಗ್ಯ ಸಮಸ್ಯೆಗಳು ಕಾಡ್ತಾ ಇರುತ್ತೆ. ಚಳಿಗಾಲ ಬಂತು ಅಂತಂದ್ರೆ ಕಿವಿ ನೋವು, ಗಂಟಲು ನೋವು, ಜ್ವರ, ಕೆಮ್ಮು, ನೆಗಡಿ, ಮೂಳೆ ನೋವುಗಳು, ಸಂಧಿವಾತ, ನೂರೆಂಟು ಕಾಯಿಲೆಗಳು. ಬೆಳಗ್ಗೆ ಎದ್ದೊಳಕ್ಕಾಗಲ್ಲ, ಹುಮ್ಮಸ್ಸಿರೋದಿಲ್ಲ, ಉತ್ಸಾಹ ಇರೋದಿಲ್ಲ, ಈ ತರದೆಲ್ಲ ಇರುತ್ತೆ. ಅಂಥದ್ರಲ್ಲಿ ಒಳ್ಳೇದನ್ನ ಮಾಡ್ಕೊಳ್ಬೇಕು. ಹಾಗಾಗಿ ಈ ಸಮಯದಲ್ಲಿ ಏನ್ ಮಾಡ್ಕೊಳ್ಬೇಕು, ಏನೆಲ್ಲ ದಾನ ಮಾಡ್ಬೇಕು, ಹೇಗೆ ನಮ್ಮ ಆರೋಗ್ಯ ರಕ್ಷಣೆ ಮಾಡ್ಕೊಂಡು ನಮ್ಮ ದುಡ್ಡನ್ನ, ನಮ್ಮ ಸಂಪತ್ತನ್ನ, ಆಸ್ತಿಯನ್ನ ಸರಿಯಾದ ರೀತಿಯಲ್ಲಿ ನಾವು ಬಳಸ್ಕೊಳ್ಬೇಕು. ಯಾವುದೇ ರೀತಿ ಅದರಿಂದ ತೊಂದರೆ ಬರಬಾರ್ದು, ನಾವು ನಷ್ಟಕ್ಕೂ ಗುರಿ ಆಗ್ಬಾರ್ದು, ಯಾರ ಹತ್ರನೂ ಸಾಲ ಕೇಳಬಾರ್ದು, ಯಾವ ಕಾರಣಕ್ಕೂ ನಮ್ಮ ಹತ್ರ ದುಡ್ಡಿಲ್ಲ ಅಂತ ಹೇಳ್ಬಾರ್ದು, ದುಡ್ಡು ನಮ್ಮ ಕೈಯಲ್ಲಿ ನಿಲ್ಲಬೇಕು. ಹಾಗೆ ಗೌರವದ ಜೀವನವನ್ನ ಮಾಡ್ಬೇಕು. ಸೂರ್ಯನಂತ ತೇಜಸ್ಸು ನಮಗೆ ಬರ್ಬೇಕು. ಸೂರ್ಯನ ರೀತಿನಲ್ಲಿ ಸಮಯದ ಪರಿಪಾಲನೆ ನಮ್ಗೆ ಇರಬೇಕು. ನಮ್ಮ ಮನೆಯಲ್ಲಿ ಎಲ್ಲರೂ ಒಟ್ಟಾಗಿ ಒಂದಾಗಿ ಇರಬೇಕು ಅನ್ನೋದಾದ್ರೆ ಬೆಳಗ್ಗೆ ಒಂಬತ್ತು ಗಂಟೆ ಐದು ನಿಮಿಷದಿಂದ ಹತ್ತು ಗಂಟೆ ನಲವತ್ತು ನಿಮಿಷದವರೆಗೂ, ಅಂದ್ರೆ ಸರಿಸುಮಾರು ಒಂದು ಗಂಟೆ ನಲವತ್ತು ನಿಮಿಷದವರೆಗೂ ನಮ್ಗೆ ಸಮಯ ಇರುತ್ತೆ. ಆ ಸಮಯದಲ್ಲಿ ಈ ಮಂತ್ರವನ್ನ ಜಪ ಮಾಡಿ ಪೂರ್ವಾಭಿಮುಖವಾಗಿ ಕೂತ್ಕೊಂಡು, ಇದು ಮಹಾಲಕ್ಷ್ಮಿಯ ಆಶೀರ್ವಾದ ಸಿಗ್ತಕ್ಕಂಥದ್ದು, ಸಾಕ್ಷಾತ್ ಸೂರ್ಯನಾರಾಯಣ ಅನುಗ್ರಹ ಸಿಗ್ತಕ್ಕಂಥದ್ದು. ಸೂರ್ಯನ ಆಶೀರ್ವಾದದಿಂದ ಕಣ್ಣಿನ ಸಮಸ್ಯೆಗಳಾಗ್ಲಿ, ತಂದೆಯಿಂದ ಬರ್ಬೇಕಾಗಿರ್ತಕ್ಕಂಥ ಆಸ್ತಿ ಬರ್ದೆ ತೊಂದರೆ ಆಗ್ತಾ ಇದ್ರೆ ಅದು ಬರ್ತಕ್ಕಂಥದ್ದು. ಹಾಗೆ ಆರ್ಥಿಕ ಸಮಸ್ಯೆಗಳು ಏನೇ ಇದ್ರೂ ಸಹ, ಅಂದ್ರೆ ಹಣಕ್ಕೆ ಸಂಬಂಧಪಟ್ಟಂತಹ ಏನೇ ಸಮಸ್ಯೆಗಳಿದ್ರು ಸಹ ಅದು ನಿವಾರಣೆ ಆಗುತ್ತೆ. ಈ ಸಮಯವನ್ನ ಎಲ್ಲರೂ ಸದುಪಯೋಗ ಮಾಡ್ಕೊಳ್ಳಿ. ತೀರಾ ಬೆಳಗ್ಗೆ ಅಂದ್ರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡದೇ ಇದ್ರು ಸಹ ಈ ಸಮಯ ತುಂಬಾ ಒಳ್ಳೆ ಸಮಯ, ಮುಹೂರ್ತ ಅಂತ ಹೇಳ್ತೀವಿ. ಈ ಸಮಯದಲ್ಲಿ ಮಾಡ್ಕೊಳ್ಳಿ. ಬೆಳಿಗ್ಗೆ ಬೇಗ ಎದ್ದು ಸ್ನಾನ ಮಾಡಿ, ದೇವರ ಪೂಜೆ ಎಲ್ಲನ ಮಾಡಿ, ತಿಂಡಿ ತಿನ್ನೋದಾದ್ರೆ ತಿನ್ಕೊಂಡು ಈ ಸಮಯದಲ್ಲಿ ಕೂತ್ಕೊಂಡು ನಾಮವನ್ನ ಜಪ ಮಾಡಿ, ಸೂರ್ಯನಿಗೆ ಅರ್ಘ್ಯವನ್ನ ಕೊಟ್ಟು ಈ ನಾಮವನ್ನ ಜಪ ಮಾಡಿ. ಬೆಳಗ್ಗೆ ಎಲ್ಲ ಪೂಜೆ ಮುಗಿಸ್ಕೊಂಡು ಈ ಒಂದು ಸಮಯದಲ್ಲಿ ಕೂತ್ಕೊಂಡು ಈ ನಾಮವನ್ನ ಜಪ ಮಾಡಿ, ಸೂರ್ಯನಿಗೆ ಅರ್ಘ್ಯವನ್ನ ಕೊಡಿ, ಸೂರ್ಯನಿಗೆ ನೈವೇದ್ಯವನ್ನ ಮಾಡಿ, ಅರ್ಘ್ಯದಲ್ಲಿ ನೀರು, ಕೆಂಪು ಅಕ್ಷತೆ, ಕೆಂಪು ಹೂವನ್ನ ಹಾಕಿ ಅರ್ಘ್ಯವನ್ನ ಕೊಡಿ. ಈ ನಾಮ ಹೀಗಿರುತ್ತೆ: ಓಂ ಶ್ರೀಂ ಹ್ರಾಂ ಹ್ರೀಂ ಹ್ರೂಂ ಹ್ರೌಂ ಸಹ ಸೂರ್ಯಾಯ ನಮಃ. ಈ ಸೂರ್ಯ ಲಕ್ಷ್ಮಿ ಮಂತ್ರವನ್ನು ನಾವು ಹೇಳ್ಕೊಂಡಾಗ ಲಕ್ಷ್ಮಿ ಕಟಾಕ್ಷ ಉಂಟಾಗುತ್ತೆ. ಲಕ್ಷ್ಮಿಯ ಆಶೀರ್ವಾದದ ಜೊತೆಗೆ ಸೂರ್ಯನಿಂದ ಅನುಗ್ರಹ ಸಿಗುತ್ತೆ, ಆರೋಗ್ಯನೂ ಸಿಗುತ್ತೆ. ಇದು ಅತ್ಯದ್ಭುತವಾದ ಮಂತ್ರ. ಇದನ್ನು ಪೂರ್ವಾಭಿಮುಖವಾಗಿ ಕೂತ್ಕೊಂಡು ನೂರೆಂಟು ಸಲ ಹೇಳಿ. ಈ ಮಂತ್ರ ಹೇಳ್ಕೊಟ್ಟಿರೋದ್ರಿಂದ, ನೀವು ಅದನ್ನ ಹೇಳ್ಕೊಳ್ಳೋದ್ರಿಂದ, ಆ ಮಂತ್ರವನ್ನು ಪದೇ ಪದೇ ಉಚ್ಚಾರಣೆ ಮಾಡೋದ್ರಿಂದ ನಿಮ್ಗೆ ಇದು ಸಿದ್ಧಿ ಆಗುತ್ತೆ. ಆಗ ನಿಮ್ಗೆ ಆಗ್ಬೇಕಾಗಿರೋದೆಲ್ಲವೂ ಒಳ್ಳೇದಾಗುತ್ತೆ. ಅಷ್ಟು ಅದ್ಭುತವಾದ ಮಂತ್ರ ಇದು. ಪ್ರತಿದಿನ ನೂರ ಎಂಟು ಸಲ ಹೇಳಿ, ಇಲ್ಲ ಆಗ್ಲಿಲ್ಲ ಅಂತಂದ್ರೆ ಐವತ್ನಾಲ್ಕು ಸಲನಾದ್ರೂ ಹೇಳಿ. ಈ ತರ ಹೇಳ್ತಾ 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 ಮಹಾಲಕ್ಷ್ಮಿಯನ್ನ ನೀವು ಎರಡೂ ಕೈಗಳಿಂದ ಒಳಗಡೆ ಕರ್ಕೊಂಡಂಗಾಗುತ್ತೆ. ಆಕೆಯನ್ನ ಬರಮಾಡ್ಕೊಂಡ್ರೆ ಇನ್ ಯಾವುದೇ ರೀತಿ ತೊಂದರೆ ಇರೋದಿಲ್ಲ. ಇದನ್ನ ಮಕ್ಕಳಾದಿಯಾಗಿ ಪುರುಷರು ಸ್ತ್ರೀಯರು ಯಾರು ಬೇಕಾದ್ರೂ ಮಾಡಬಹುದು. ಈ ರೀತಿ ಮಾಡಿದಾಗ ಮೂರು ತಿಂಗಳಿಂದ ನಾಲ್ಕು ತಿಂಗಳ ಒಳಗಡೆ ನಿಮ್ಗೆ ಶುಭ ಸುದ್ದಿಗಳು ಬರಕ್ಕೆ ಶುರು ಆಗುತ್ತೆ. ಈ ಎಲ್ಲ ಕೋರಿಕೆಗಳು ನಿಮ್ಗೆ ನ್ಯಾಯಬದ್ಧವಾಗಿರ್ಬೇಕು, ಧರ್ಮಬದ್ಧವಾಗಿ, ಹಾಗೆ ಸತ್ಯದಲ್ಲಿರ್ಬೇಕು, ನೀವು ಶ್ರಮ ಪಟ್ಟಿರ್ಬೇಕು. ಆಗ ನಿಮ್ಗೆಲ್ಲವೂ ಸಹ ಒಳ್ಳೇದಾಗ್ತಕ್ಕಂಥದ್ದು. ಇಷ್ಟು ದಿನ ಆಗದೆ ಇರೋದೆಲ್ಲವೂ ಸಹ ಆಗ್ಬಿಡುತ್ತೆ. ಜೊತೆಗೆ ಈ ಮಕರ ಸಂಕ್ರಾಂತಿ ದಿನ ಆದಿತ್ಯ ಹೃದಯ ಪಠನೆ ಮಾಡೋದು, ಮನೆ ದೇವರ ನಾಮವನ್ನ ಜಪ ಮಾಡ್ತಕ್ಕಂಥದ್ದು, ದೇವಸ್ಥಾನಕ್ಕೆ ಹೋಗಿ ಬರ್ತಕ್ಕಂಥದ್ದು, ಜೊತೆಗೆ ಎಳ್ಳು ಬೆಲ್ಲವನ್ನ ಕೊಡ್ತಕ್ಕಂಥದ್ದು, ದೇವಸ್ಥಾನಗಳಲ್ಲಿ ಎಳ್ಳನ್ನ, ಬೆಲ್ಲವನ್ನ, ಎಣ್ಣೆಯನ್ನ, ಎಳ್ಳೆಣ್ಣೆಯನ್ನ ದಾನ ಮಾಡ್ತಕ್ಕಂಥದ್ದು, ಹಾಗೆ ಅಗತ್ಯ ಇರ್ತಕ್ಕಂಥವ್ರಿಗೆ ವಸ್ತ್ರವನ್ನ ಅಥವಾ ಕಂಬಳಿಯನ್ನ ದಾನ ಮಾಡ್ತಕ್ಕಂಥದ್ದು. ಹೀಗೆ ನಿಮ್ಗೆ ಏನು ಮನಸ್ಸಿಗೆ ಆ ತಕ್ಷಣಕ್ಕೆ ತೋಚುತ್ತೋ ನಾನು ಇದು ಮಾಡ್ಬೇಕು ಅಂತ, ಹೀಗೆ ಮಾಡ್ಬರ್ಬೇಕು ದೇವಸ್ಥಾನದಲ್ಲಾಗ್ಲಿ ಅಥವಾ ಅಗತ್ಯ ಇರೋರ್ಗೆ ಈ ತರ ಕೊಡ್ಬೇಕು ಅಂತ ಒಂದು ಸಲ ನಿಮಗೆ ಮನಸ್ಸಿಗೆ ಬಂದ್ಬಿಟ್ರೆ ಅದೇ ಸತ್ಯ, ಅದನ್ನೇ ಮಾಡಿ.
ಯಾರಿಗಾದ್ರೂ ನಿಮ್ಗೆ ಒಂದ್ ಇಪ್ಪತ್ತೊಂದು ರೂಪಾಯಿ ಕೊಡ್ಬೇಕು, ನೂರೆಂಟು ರೂಪಾಯಿ ಕೊಡ್ಬೇಕು ಅನಿಸಿದ್ರೆ ಕೊಟ್ಬಿಡಿ, ಮತ್ತೆ ಅದನ್ನ ಮುಂದಕ್ಕೆ ಹಾಕ್ಬಿಡಿ, ಆಮೇಲೆ ಕೊಡ್ತೀನಿ, ನಾಳೆ ಕೊಡ್ತೀನಿ ಅಂತ. ಅಥವಾ ಯಾರಾದ್ರೂ ನಿಮ್ಮ ಹತ್ರ ಬಂದು ಅವತ್ತಿನ ದಿನ ಏನಾದ್ರೂ ಕೇಳಿದ್ರೆ ಊಟವನ್ನು, ಧಾನ್ಯವನ್ನು, ದುಡ್ಡನ್ನು ಅವ್ರು ಕೊಟ್ಟು ಬಿಡಿ, ಇಲ್ಲ ಅಂತ ಹೇಳಕ್ ಹೋಗ್ಬೇಡಿ. ನೀವಿಲ್ಲ ಅಂತ ಹೇಳಿದ್ರೆ ಅದು ತಪ್ಪು ತಪ್ಪಾಗುತ್ತೆ. ಅವತ್ತಿನ ದಿನ ಏನಾದ್ರೂ ಒಂದು ದಾನ ಮಾಡಿ, ಹಸುವಿನ ಸೇವೆ ಮಾಡಿ, ಹಸುವಿಗೆ ಹುಲ್ಲನ್ನ ತಿನ್ನಿಸಿ, ಇಲ್ಲ ಅಂದ್ರೆ ನೆನೆಸಿದ ಅಕ್ಕಿ ಜೊತೆಗೆ ಬೆಲ್ಲ ಬಾಳೆಹಣ್ಣನ್ನು ಹಾಕಿ ಅದಕ್ಕೆ ಕೊಡಿ, ಅದಕ್ಕೆ ಪೂಜೆಯನ್ನ ಮಾಡಿ. ಪ್ರಾಣಿ ಹಿಂಸೆ ಮಾಡಬಾರ್ದು. ಇವತ್ತು ಯಾವುದೇ ಒಂದು ಪ್ರಾಣಿ ಮನೆ ಮುಂದೆ ಬಂದ್ರೂ ಸಹ ಅದು ಭಗವಂತನ ಆಶೀರ್ವಾದ. ಅದಕ್ಕೆ ಏನಾದ್ರೂ ಆಹಾರವನ್ನ ಕೊಡಿ, ಯಾವ ಪ್ರಾಣಿಯನ್ನು ಹಿಂಸೆ ಮಾಡಬಾರ್ದು. ಹಾಗೆ ಗಿಡಗಳಿಗೆ ನೀರನ್ನ ಹಾಕಿ. ಇದೆಲ್ಲವನ್ನ ನೀವು ಶುರು ಮಾಡಿದ್ರೆ ಮುಂದೆ ನಿಮ್ಮ ಜೀವನದಲ್ಲಿ ಜಾತಕದಲ್ಲಿರ್ತಕ್ಕಂಥ ಎಲ್ಲ ಗ್ರಹ ದೋಷಗಳು, ಪೀಡೆಗಳು, ಬಾಧೆಗಳು, ನಷ್ಟಗಳು, ಕಷ್ಟಗಳು ಎಲ್ಲವೂ ಸಹ ದೂರ ಆಗ್ಬಿಡುತ್ತೆ. ಅಂತಹ ಅದ್ಭುತವಾದ ಸಂಕ್ರಾಂತಿ ಇದು. ಈ ಪುಣ್ಯ ದಿನ, ಪುಣ್ಯ ಕಾಲದಲ್ಲಿ ಏನೆಲ್ಲ ಮಾಡ್ತಿರೋ ಅದೆಲ್ಲವೂ ಸಹ ಸಾವಿರ ಪಟ್ಟು ಒಳ್ಳೇದನ್ನ ಮಾಡ್ತಕ್ಕಂಥದ್ದು. ಅಷ್ಟೇ ಮನಸ್ಸು ಶುದ್ಧಿ ಆಗ್ಬಿಡುತ್ತೆ. ಮಾಡಿದ ದಾನದಿಂದ ಜನ್ಮ ಜನ್ಮದ ಕರ್ಮಗಳೆಲ್ಲವೂ ಕಳೆದು ಹೋಗ್ಬಿಡುತ್ತೆ, ತೊಳೆದು ಹೋಗ್ಬಿಡುತ್ತೆ. ಹೇಳ್ಬೇಕು, ಭಗವಂತನ ಹತ್ರ ಪ್ರಾರ್ಥನೆ ಮಾಡ್ಬೇಕು, ನಾವ್ ಇದುವರೆಗೂ ಏನ್ ತಪ್ಪು ಮಾಡಿದ್ದೀವಿ ಅದನ್ನೆಲ್ಲವನ್ನ ಮನ್ನಿಸಿ, ನಮ್ಮನ್ನ ಕೈ ಹಿಡಿದು ನಡೆಸಿ, ನಮ್ಮ ಕೈಲ ಆಗಿದ್ದನ್ನು ಮಾಡ್ತಾ ಇದೀವಿ, ನಮ್ಗೆ ಒಳ್ಳೆ ಮನಸ್ಸು ಕೊಡಿ, ಒಳ್ಳೆ ಕಾಲ ಬರೋಂಗ್ ಮಾಡಿ, ಸದಾ ಒಳ್ಳೇದೇ ನಮಗೆ ಆಗುವಂತ ಒಂದು ಆ ಮಾರ್ಗದರ್ಶನದಲ್ಲಿ, ಆ ಮಾರ್ಗದಲ್ಲಿ ನಡೆಯುವಂತಹ ಒಂದು ಆಶೀರ್ವಾದವನ್ನ ಮಾಡಿ ಅಂತ ಹೇಳಿ ಪ್ರಾರ್ಥನೆಯನ್ನ ಮಾಡಿ. ಆ ಲಕ್ಷ್ಮೀ ನಾರಾಯಣರು, ಸೂರ್ಯನಾರಾಯಣ, ಇಡೀ ಪ್ರಕೃತಿ, ಇಡೀ ಬ್ರಹ್ಮಾಂಡ ಆಶೀರ್ವಾದವನ್ನು ಮಾಡುತ್ತೆ. ಇದೆಲ್ಲವೂ ಸಹ ಮನಸ್ಸಿಗೆ ಸಂಬಂಧಪಟ್ಟಿದ್ದು. ನಾವ್ ಎಷ್ಟೇ ಹೊರಗಡೆ ಮೇಲ್ನೋಟಕ್ಕೆ ಲೌಕಿಕವಾಗಿ ಏನೇ ಪೂಜೆ ಪುನಸ್ಕಾರ ಮಾಡಿದ್ರು ಒಳಗಡೆ ಭಕ್ತಿಯಿಂದ ಏನಾದ್ರೂ ಅನ್ಕೊಳ್ತೀವಲ್ಲ, ಅದನ್ನ ಬ್ರಹ್ಮಾಂಡ ಕೇಳಿಸ್ಕೊಳ್ತಾ ಇರುತ್ತೆ, ಪ್ರಕೃತಿ ನೋಡ್ತಾ ಇರುತ್ತೆ, ದೇವಾನ ದೇವತೆಗಳು ನಮ್ಮ ಸುತ್ತ ಇರ್ತಾರೆ. ಹಾಗಾಗಿ ನಾವು ಮಾಡಿದಷ್ಟು ನಮ್ಗೆ ಪುಣ್ಯ, ಲಾಭ ಎಲ್ಲವೂ ಸಿಗ್ತಾ ಇರುತ್ತೆ. ನಾವೇನ್ ಮಾಡ್ತೀವೋ ಆ ಕರ್ಮ ನಮ್ಮಿಂದ ಬರ್ತಾ ಇರುತ್ತೆ. ಅದನ್ನ ನಾವು ಅನುಭವಿಸ್ಲಿಲ್ಲ, ನಮ್ಮ ಮುಂದಿನ ನಮ್ಮ ಮಕ್ಕಳು ಅನುಭವಿಸ್ತಾರೆ. ಪುಣ್ಯ ಇರ್ಬೋದು, ಪಾಪ ಇರ್ಬೋದು, ಅಥವಾ ನಮಗೆ ಮುಂದಿನ ಜನ್ಮಕ್ಕೆ ಅದು ಮುಂದುವರಿತಾ ಇರುತ್ತೆ. ಹಾಗಾಗಿ ಈ ಜನ್ಮದಲ್ಲಿ ಭಕ್ತಿಯಿಂದ ಒಳ್ಳೇದ್ ಆಗೋ ರೀತಿಯಲ್ಲಿ ಒಳ್ಳೇದ್ ಮಾಡೋಣ, ಎಲ್ಲರಿಗೂ ಒಳ್ಳೇದ್ ಮಾಡ್ಕೊಳ್ಳೋಣ.